ಬೊಬ್ಬರ್ಯ ದೈವದ ಬಗ್ಗೆ ಒಂಜಿ ಒಂಜಿ ಕಥಾ ಹಿನ್ನೆಲೆ.
ಬೊಬ್ಬ ಬೊಬ್ಬರ್ಯ ದೈವದ ಕಥಾ ಹಿನ್ನೆಲೆ ಬೇತೆ ಬೇತೆ ಪಾಡ್ದನೋಡು ಬೇತೆ ಬೇತೆ ಒಂದುಂಟು. ಇತ್ತೆ ನಮ್ಮ ಈ ಲೈವ್ ಕಾರ್ಯಕ್ರಮ ಪನ್ನಗ ಕೆಲವೊಂದ್ಸಲ ಒಂದಾವು ಅಂಚ ಅದು ಇತ್ತ ಬಗ್ಗೆ ಏನು ಹೆಚ್ಚಿಗೆ ಒಂದು ಮನ್ಪುಜಿ. ಎಂಕ್ ತೆರಿದಿನ ಪ್ರಕಾರ ಈಶ್ವರರ ದೇವರನ ಒಂಜಿ ಅಂಶ ಐಕ ಮಕ್ಕೇಶ್ವರ ಮಕ್ಕೇಶ್ವರ ಅಂತ ಪನ್ಪೇರು. ಮಕ್ಕೇಶ್ವರ ಏನ ಬನ್ನಿ ಕೂಡ್ಲೆಗ್ ಆಯ ಒಂಜಿ ಮನುಷ್ಯ ಜನ್ಮಡು ಬರ್ತದೆ. ಒಂಜಿ ಮುರುವ ಬ್ಯಾರಿ ಪನ್ಪಿನೆ, ಮುರುವ ಬ್ಯಾರಿನ ಒಂಜಿ ಒಂದಾದ ಆಯಿ ಹೊರಟು ಇಪ್ಪುವೆ. ಅಂಚನೆ ಒಂಜಿ ಜೈನ ಮನೆತನ ಅಕ್ಕಲು ನಲ್ವೇರು ಮೆಗ್ಗೆ ಪರ ಪರ ಎಡ್ಲೆಗ್ ಪಂಡ ಅಣ್ಣನಗಲಿ ಒಂತಿ ತಂಗಡಿ ಪೋಲು ಅಲ್ಲಿಗೆ ಒಂಜಿ ಕತೆಟ್ಟು ದುಗ್ಗು ಶೆಟ್ಟಿ ಅಂತ ಪನ್ಪೇರು, ದುಗ್ಗು ಜೈನದೆ. ಬೊಕ್ಕೊಂಜೆಟ್ಟು ಕುಡು ಬೇತೆ ಒಂಜಿ ಪುದರ್ಲ ಪನ್ಪೇರು. ಅಂಚ ಈ ನಲ್ಕೆದಗಲ್ನ ಒಂಜಿ ಪಾಡ್ದ ನೋಡು ಒಂಜಿ ರೀತಿ ಉಂಡು, ಪಂಬದೆರನ ಪಾಡ್ದ ನೋಡು ಒಂಜಿ ರೀತಿ ಉಂಡು. ಅಂಚ ಅಕಲೆಗ್ ಏನ ಬನ್ನಿ ಕೂಡ್ಲೆಗ್ ಈ ನಲ್ವೇರು ಅಣ್ಣನಕಲೆಗ್ ತಂಗಡಿ ಅಕ್ಲು ಒಂಜಿ ಎಡ್ಡೆ ಕಡೆತ ಆಣಂತೂದು ಮದ್ಮೆ ಮಲ್ಪೊಡು ಪಂಡದ ಅಕ್ಲು ಬಾರಿ ಪ್ರಯತ್ನ ಮಲ್ತದು ಮದ್ಮೆ ಮಲ್ಪೊಡು. ಒಂಜಿ ಇರುವತ್ತ ನಾಲ್ ದನೆ ಅಕ್ಲ ಮದ್ಮೆ ಮಲ್ತಂಡಲ್ಲ ಅಲ್ಲಿಗೆ ಕಂಡನೆ ಗಡಿ ಪೂಜೆ ಮದ್ಮೆ ಆಯ್ನ ಬೈಯಡೆ ಕಂಡನೆ ತೈಪುಂಡು ಒಂಜಿ ಕ ಪುಲ್ಯಾನ ಕಂಡನೆ ಸೈ ಸೈಪೆ ಅಂದದು.
ಒಂಜಿ ರಾತ್ರಿ ಕರೀದು ಪುಲ್ಯಾನಗ ಕಂಡನಿ ಸೈಪೆ.
ಅಂಚ ಅಗಲು ಬಾರಿ ಎತ್ತೆಟುಪ್ಪೇರು. ಒಂಜಿ ಪೊರ್ತುಡು ಇಂಬೆ ಸುಲಿಕಲ್ಲ ಮುರುವ ಬ್ಯಾರಿ ಇಂದದು. ಸುಲಿಕಲ್ಲ ಯಾನ್ ಪಂಡಿತೆ ಆಯೆ ಆ್ಯಕ್ಚುಲಿ ಈಶ್ವರನ ಒಂಜಿ ರೂಪಂದೇ ಪನೊಲಿ. ಆಯೆ ಈ ಪುಲಿ ಮುಂಚಿ the ಬ್ಯಾರ ಮಲ್ತೊಂದು ಬ್ಯಾರದೇ ಬ್ಯಾರಿ ಅಂಚ ಮುರುವ ಬ್ಯಾರಿ ಬ್ಯಾರ ಮಲ್ತೊಂದು ಬನ್ನಾಗ ಮೊಗುಲು ಮೊಗಲ ಚಾವಡಿ ಬರ್ಪೆ ಜೈನ ಮನೆತನದ ಒಂಜಿ ಒಂದಕ್ಕೆ ಬರ್ಪೆ ಬನ್ನಾಗ ಮೊಗುಲು ಮೆಗ್ಗೆ ಬರ ಮೊಗುಲು ಒಂಜಿ ಏನೋ ಎತ್ತೆಟ್ಟಿತ್ತಿಲ್ಲಕ್ಕ ತೋಜುಂಡು. ಈ ಮಕ್ಕಳನ್ನ ಎತ್ತೆ ತೂದು ಆಯೆ ದಾನಿ ಅನ್ನೆರೆ ಈ ಬಾರಿ ಎತ್ತೆಟ್ಟಿತ್ತಿಲಕ್ಕ ತೋಜುವರು ಈತ ಮಲ್ಲ ಒಂಜಿ ಮನೆತನದ ಒಂದಿಟ್ಟು ಈ ಇಂಚಿನ ಎತೆ ಎಪ್ಪೆರೆ ಕಾರಣ ದಾನಿ ಇಂದಕೇನ್ವೆ. ಅದಾಗ ಮೊಗುಲು ಒಂಥರ ಪುಡ್ಪಿರು ದೇಪನಿ ಕೂಡ್ಲೆಗ್ ನಿಕ್ ಪುಳಿ ಮುಂಚು ಬಾರ್ರ ಬ್ಯಾರಿಗ್ ನಿಕ್ ಅವು ಮತ್ತ ದಾಯಿಗ್ ಬಂದದ್ದು ಪೊಡ್ಪುವೇರು. ಪೊಡ್ತುಂಡಲ ಇಂಬೆ ಬೊಕ್ಕಲ ಕೇನ್ವೆ ದಾದಂದ ಪಂಡರಂದಂಡ ಎಂಡದಾಲ ಆಂಡ ಯಾನ ನಿಗಲೆ ಸಾಯ ಮಲ್ಪೆ ಪನ್ಪಿಲಕ್ಕ. ಅಪಗ ಮೊಗಲ್ನ ಮನಸ್ಸು ಒಂಜಿ ರೀತಿದ ಒಂದು ಕನಿಕರ ಪುಟ್ಟುಂಡು. ಅದಾಗ ಪನ್ಪಿರು ಪನ್ಕ ಪಂದದು ಏನ ಬನ್ನಿ ಕೂಡ್ಲೆಗ್ ಇಂಚ ಎಂಕಲ್ನ ಕತೆ ತಂದಾಗ ಎಂಕಲ್ನ ತಂಗಡಿ ಇಂಚ ಇಂಚ ಅಲ್ಲಿಗೆ ಮದ್ಮೆ ಮಲ್ತಿನ ಮನದಾನಿ ಕಂಡನಿ ತೀರುಂಡು ಇಂಚ ಎಂಕಲ ಇರೋ ಇರತ್ನಾಲ್ ಮದ್ಮೆ ಮಲ್ತ ಅಣ್ಣಲ್ಲ ಕಂಡನಿ ಗಡಿ ಪೂಜಿ ಇಂದು ವಿಷಯ. ಅಕಲ್ನ ಪುದರ ನಂದು ಶೆಟ್ಟಿ, ನಂದ ಮುತ್ತು ಶೆಟ್ಟಿ, ವಜ್ರ ಶೆಟ್ಟಿ, ಬೊಕ್ಕ ಮಾಣಿಕ್ಯ ಶೆಟ್ಟಿ, ವೈದ್ಯರು ಶೆಟ್ಟಿ ಅಂದದ್ದು. ಅಂಚ ಅಕಲ್ ನಾಲ್ಕು ಜನ ಜೈನರು ಅಕಲ ಶೆಟ್ಟಿ ಶೆಟ್ಟಿ ಪಂಡ ಜೈನರು ಅಕಲ ಅವು ಅಂದ ಅಂದ ಬೊಕ್ಕೊಂಜಿ ಒಂದೆಟ್ಟು ಏನ್ ಪಂಡತೆ ರಡ್ಡಡ್ಡು ಒಂದುಂಡುದು ಅವಿನ ಏನು ಪಂಡ್ರೆ ಅಂದಂದ ಅತ್ತ ಅತ್ತು ಈ ಒಂದೆಟ್ಟು ಏನ ಬನ್ನಿ ಕೂಡಲೇ ಮೊಗವೀರನ ಕನೆಕ್ಷನ್ ಇಜ್ಜಿ.
ಆ ಪಕ್ಕದ ಜೈನರು, ಜೈನ ಶೆಟ್ಟಿ ಹಿಂದೆ ಉಂಟು. ಮೊಗವೀರರ್ಲ ಮೊಗವೀರನ ಹಾ
ಒಂದು ಜೈನ ಮನೆತನನೇ, ಜೈನ ಮನೆತನದ ಪೊಣ್ಣು. ಅಕಲ್ ಏನ ಬನ್ನಿ ಕೂಡಲೆಗ್ ಒಂಜಿ ಪಾಡ್ದ ನೋಡು ಇಂಚ ಮುತ್ತು ಶೆಟ್ಟಿ, ವಜ್ರ ಶೆಟ್ಟಿ, ವೈಡೂರ್ಯ ಶೆಟ್ಟಿ ಇಂಚಂದಿತ್ತಿನ ಬೊಕ್ಕೊಂಜೆಟ್ಟು ನಂದು ಶೆಟ್ಟಿ, ನಂದಪ್ಪ ಶೆಟ್ಟಿ ಆ ಥರದ ಒಂದು ಬರ್ಪುಂಡು. ಕರೆಕ್ಟ್ ಪುದರ್ ಅಂದತ್ತ ಒಂದು ಒಂದು ಯಾನ್ ಪನ್ನಲಕನೆ ನೆಟ್ಟು ದುಗ್ಗು ಶೆಟ್ಟಿಂದ ಅಲ್ಲ ಪುದರ್, ತಂಗಡಿನ ಪುದರ್. ಬೊಕ್ಕೊಂಜೆಟ್ಟು ಮುತ್ತು ಶೆಟ್ಟಿಂದ ಉಂಡು. ಅಂಚ ಬೊಕ್ಕೊಂಜಿ ಇತ್ತದ ಒಂಜಿ ಒಂದು ಎಟ್ಟು ಬತ್ತಿ ನೆಟ್ಟು ನಾಟಕನ ನೆಡ್ತು ನೆಟ್ಟು ಐಟು ಒಂಜಿ ಬೇತೆನೆ ಪುದರ್ ಉಂಡು. ಅಂಚ ಅವು ಪುದರ್ದ ಬಗ್ಗೆ ಸರಿಯಾದ ಎಂಕಲಿಗೆ ಮಾಹಿತಿ ಇಜ್ಜಿ, ಮಾಹಿತಿ ಇಜ್ಜಿ ಅಂದ್ರೆ ತಪ್ಪು ಅಭಿಪ್ರಾಯ ಕೊರ್ರೆ ಬಲ್ಲಿ. ಅಂಚ ಅಂಡ ಮೊಕುಲು ಈ ಈ ಬ್ಯಾರಿಗ್ ಏನ ಬನ್ನಿ ಕೂಡಲೇ ಕತೆ ಪನ್ಪೇರು. ಅಪಗಂಡ ಇಂಬೆ ಒಂಜಿ ಶರ್ತ ದೀಪೆ ಅಗಲ್ನ ದುಂಬು ದೀಪೆ ಯಾನ್ ನಿಗಲ್ನ ಈ ಸಮಸ್ಯೆನ ಯಾನ್ ಪರಿಹಾರ ಮಲ್ತು ಕೊರಿ ಅಂದಂಡ ಎಂಕಲೇನು ಮದ್ ಮಲ್ತು ಕೊರ್ಪಾರ ಅಂದದ್ದು. ಐಕ್ ಬೊಕ್ಕ ಮೊಗಲು ಅವೇ ಜಾತಿದ ಒಂಜಿ ಕಟ್ಟುಪಾಡದ ಬಗ್ಗೆ ಯೋಚನೆ ಮಲ್ಪೇರು. ಸಾಧ್ಯಜಿಂದ ಪಂದದು ಒಂದಾಪುಂಡು. ಆಂಡ ಕಡೆಕ್ ಅಗಲಗಲ್ನ ಉಲೈಡೆ ಒಂಜಿ ರೀತಿದ ಒಂಜಿ ಪಾತ್ರೆ ಕತೆ ಮಲ್ತೊಂದು ಮೆಗ್ಗೆ ಬರೇ ನಮಕ್ ಏನ ಬನಿಗುಳ್ಳೆಗ್ ಇಂಚ ಒಂದು ಮಲ್ಪನ ಹಿಡ್ದು ಅಂಚಾಂಡಲ ಒಂಜಿ ಅಲ್ಲಿಗೆ ಒಂಜಿ ಮದ್ಮೆ ಇಲ್ಲ ಕಾಪುಣತ ಸಮಸ್ಯೆ ಪರಿಹಾರ ಅಂಡ ಸರಿ ಆತ ನಂಗೆ ಮಲ್ಲಜ್ಜಿ ಪಂಡದ ಕಡೆಗೆ ಒಪ್ಪಿದು ಒಪ್ಪಿಗೆ ಕೊರ್ಪೇರು. ಒಪ್ಪಿಗೆ ಕೊರ್ನದ ಆಯ್ ಪನ್ಪೆ ಎಂಕೊಂಜಿ ಏನಾತ್ ಮಲ್ಲ ಒಂಜಿ ಈ ಬಂದದ ಮೂರ್ತಿ ಮಲ್ತು ಕೊರುಡು ಬಂಡದು ಪರ ಪ್ರತಿರೂಪ ಮಲ್ತು ಕೊರುಡು ಅಂತ ಪೇರು.
ಪ್ರತಿರೂಪ
ಅಂಚ ಆಲು ಜಪ್ಪುನ ಕೋಣೆಡ್ ಅಲ್ಲ ಬರಿಟ್ಟು ಆ ಬಂದದ ಪ್ರತಿರೂಪನು ಜಪ್ಪುಡದ ಐಕ್ ಬೊಲ್ದುಕುಂಟು ಹಾಸದು ಇಂಚ ಜಪ್ಪುಡವೆ ಜಪ್ಪುಡದ ಉಂಬೆ ಅಲ್ಲೇ ಕೋಣೆಡ್ ಒಂಜಿ ಬರಿಟ್ಟು ಒಂಜಿ ಒಂದು ಬಿಚ್ಚು ಕತ್ತಿನ ದಿವ್ ಒಂದು ದೆಂಗುದು ಉಂತುವೆ. ಇಂಚ ನಟ್ಟ ನಡೀರು ಜಾಮಂದ ಪೊರ್ತುಡು ಅಲ್ನ ಮೂಕುಡ್ದು ಒಂಜಿ ಸರ್ಪ ಪಿದಾಯಿ ಬರ್ಪುಂಡು. ಸರ್ಪ ಪಿದಾಯಿ ಬತ್ತಿನಾದಾಗ ಇಂಬೆ ಅವಿನ ಕಾತೊಂದುಪ್ಪೆ ಒಯ್ಕ್ ಎಂಚಿನ ದಾದಂದ ಆಯ ಗೊತ್ತುಪ್ಪುಂಡು ಆ ಈಶ್ವರನ ರೂಪ ಅವೇನೆ ಹತ ಮಲ್ಪೆ.
ಅವು ಸರ್ಪ ಬತ್ತದ ಅಲ್ಲೇ ಚುಚ್ಚರೆ ಬರ್ಪಿನಿ.
ಅವೇನು ಚುಚ್ಚರೆ ಅಲ್ಲೇ ಚುಚ್ಚರೆ ಗತ್ತು ಆ ಆಯಾ ಚುಚ್ಚರೆ ಬರ್ಪಿ ಪಂಡ ಬಂದದ ಕಂಡನಂಗೆ ಅಂದ ಬಂದದ ಮೂರ್ತಿಗೆ ಕಚ್ಚರೆ ಅಗ್ಗೆರೆ ಪೋನಾಗ ಆ ಇಂಬೆ ಅವೇನ ಕೆರ್ಪೆ.
ಆ ಕಂಡ ಕಂಡನೆಗೆ
ಅವು ಬತ್ತು ಬತ್ತದ ನಾನು ಮಲ್ಲ ಹಾಪುಂಡು. ಬನ್ನಗ ಒಂದೆಟ್ಟು ಹಿಡ್ದು ಎಲ್ಲೇ ರೂಪಡು ಬತ್ತಿನಂಚ ಸರ್ಪ ಮಲ್ಲ ಮಾಶೇಷನಲಕ ಮಲ್ಲ ಹಾಪುಂಡು. ಉಂಬೆ ಅವೇನು ಮೂಜಿ ತುಂಡು ಮಲ್ಪೆ ಅದ ಸೈಪುಂಡು. ಬೊಕ್ಕ ಮನದಾನಿ ಏನ ಬನಿ ಕೂಡ್ಲಿಕ್ಕೆ ಮೊಗುಲು ಏನ ಬನಿ ಕೂಡ್ಲಿ ಉಂಬೆ ಸೈತುಪ್ಪು ಎಂದದು ಅಣ್ಣನಗಲಿ ಇಂಬೆ ಕೊಂಚ ಓಕಲ ಕಾಲನ ಅಂದದು ಏನದು ಒಂದು ಇಪ್ಪೇರು ಅಂಡ ಇಂಬೆ ಪಿದೈ ಬರ್ಪೆ ಅನ್ನಾಗ ಇಂಬೆ ಬದುಕುದಿಲ್ಲ ಎಂದ ಅಂಡದೆ ಅಂಚಂಡ ಅದ ಮೂಲ ಬದುಕುದು ದಾಲ ಅಂದದು ಜಾಯ್ಕ್ ಬಕ್ಕ ಆಗಲಿಗ ಮದ್ಮೆ ಮಲ್ತು ಕೊರ್ಪೇರು ಪನ್ಪಿನ ಒಂಜಿ ಕತೆಲ ಉಂಡು. ಆ ಅಂಚ ಅಯ ಆ ಒಂದೆಟ್ಟು ಪುಟ್ಟಿನಂಚಿತ್ತಿನ ಒಂಜಿ ಈಶ್ವರನ ವರಪ್ರಸಾದವಾದ ಪುಟ್ಟಿನೇ ಬೊಬ್ಬರಿಯೇ ಬಂಡದು ಒಂಜಿ ಆಯನ ಒಂದೆಟ್ಟು. ಬೊಕ್ಕ ನಿಜವಾದ ಏನ ಬಂಡ ಆಯೇ ಬೊಕ್ಕ ಇದತ್ತ ಬೇಲೆ ಮಲ್ಪು ಎಮ್ಮೆನೊಟ್ಟು ಬೇರದ ಬೇರ ಮಲ್ಪೆ ಐಡ್ ಬೊಕ್ಕ ಪಡವು ಕಟ್ಟನ ಬೇರ ಮಲ್ಪೆ ಐಡ್ ಬೊಕ್ಕ ಕಡಲ್ಗ್ ಪಂಡ ಪುಣಿದಾಂತಿನ ಕಂಡುಡು ಬೆನ್ಪಿನಂಚಿತ್ತಿನ ಬೇಲೆ ಬೆನ್ಪಿನಂಚಿತ್ತಿನ ಒಂಜಿ ವರ್ಗ ಅವು ನಮ್ಮ ಮೀನುಗಾರರ ಎಂಚಿನ ಒಂದುಂಡು ಮೊಗವೀರ ಸಮಾಜ ಒಂದು ಏನುಂಡು ಅಗಲುಂಟು ಆ ಬೇಲೆಲ್ಲ ಮಲ್ಪೆರೆ ಪೋಪೆ.
ಮೊಗವೀರ.
ಸುಲಿಕ ಈ ಉಂದೆತ್ತ ಸುಲಿಕ್ ನಂಗೆ ಮತ್ತೆ ತಿಕ್ಕದು ಕಷ್ಟ ಕಾರ್ಕ ಪಡೆಯಲ್ಲ ಪೂರ ಎದ್ದು ದಿವಸ ಐಡ್ ಬೊಕ್ಕ ಆಯೆ ಅಲ್ಪ ದೈವತ್ವ ಪಡೆಯನು ಪಂಡ ಆಯೆ ಕಾಯ ಬುಡ್ದು ಮಾಯ ಆದ್ ಆಯೆ ದೈವತ್ವ ಪಡೆವೆ. ದೈವತ್ವ ಪಡೆದ ಆಯೆ ಫಸ್ಟ್ ಬರ್ಪಿನಿ ಮೂಳೂರು ಪಂಡದು ಇತ್ತಲ ಬೊಬ್ಬರಿಯನ ಮೂಲಗೆ ಮೂಳೂರು ಪನ್ಪಿನಂಚಿತ್ತ ಒಂಜಿ ಪುದರ್. ಅಲ್ಪ ಪೊಂಗದೇರ ಬೈದ್ಯ ಪನ್ಪಿನೆ ಬಿಲ್ಲವ ಸಮಾಜದ ಪೊಂಗದೇರ ಬೈದ್ಯ ಪನ್ಪಿನ ಫಸ್ಟ್ ಆಯ್ ಒಲಿದು ಬರ್ಪಿನ ಆ ಮೂಳೂರುಡು. ಅಲ್ಪ
ಮೂಳೂರು ಇಡೆಗೆ ದೂರ ಸಾಧಾರಣ.
ಅವು ಸಾಧಾರಣ ಒಂಜಿ
ನಾಲ್ ನಾಲ್ಕು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್.
ಜಾಸ್ತಿ ಒಂಜಿ ಒಂಜಿ ಆಜಿ ಕಿಲೋಮೀಟರ್ ಉಪ್ಪು ಆಜಿ ಕಿಲೋಮೀಟರ್ ಉಪ್ಪು ಮೂಳೂರುಡ್ದು.
ಹ್ಞೂ ಅಂದು ಆಜಿ ಕಿಲೋಮೀಟರ್.
ಅಲ್ಪ ಕೊಡಮಂದಾಯನ ಒಂದುಲುಂಡು. ಅಲ್ಲ ಬೊಬ್ಬರಿಯನ ನಿಜವಾದ ಈಶ್ವರನ ಸ್ವರೂಪವಾದ ಸರ್ವೇಶ್ವರ ಬೊಬ್ಬರಿ ಅಂದದ್ದು ಪುದರ್. ಪಂಡ ಈಶ್ವರನ ರೂಪುಡೆ ಆಯನ ಅಂದನು. ಒಂಜಿ ರೀತಿಡ್ ನಮ್ಮ ಏನ ಪಂಡ ಬೊಬ್ಬರಿಯನ್ನ ದೇವೆರನ್ನು ನಮ್ಮುಂಡ ದೇವೆರು, ದೈವನ್ನು ನಮ್ಮುಂಡ ದೈವ ಅಂಚ ಬೇತೆ ಬೇತೆ ಕಟ್ಲೆಡ್ ತೆನ್ಕೈಡು ಒಂಜಿ ರೀತಿಡ್ ಆರಾಧನೆ ಉಂಡು, ನಮ್ಮ ಬಡಕೈಡ್ ಒಂಜಿ ರೀತಿದ ಆರಾಧನೆ ಉಂಡು. ಇಂಚಿಡು ಹೆಚ್ಚಾದ ಪಂಬದೆರ್ನಗಲ ಐಕ್ ಕೋಲ ಕಟ್ಟುನು ಬಾರಿ ವಿಜೃಂಭಣೆದ ಒಂಜಿ ರೀತಿದ ಕೋಲ ಉಂದಾಪುನು. ಅಂಚಿಡು ಕೆಲವು ಕಡೆ ಪಂಬದೆರ್ನಗಲ ಉಂಡು, ನಲ್ಕೆದಗಲ್ನ ಕೋಲಲ ಉಂಡು. ನಮ್ಮಲ್ಪ ನಲ್ಕೆದಗಲ್ ಇದ ಮಟ್ಟ ಕಟ್ಟುನು ಇಂಚ.
ಹಾ
ಬೊಕ್ಕ ಮಸ್ತ್ ಕಾರಣಿಕ ನಮ್ಮ ಕೋಟೆದ ಊರುಗು
ಈ ಬೊಬ್ಬರಿಯಾಗ್ಲ ಬಬ್ಬುಗ್ಲ ಉಪ್ಪುನಂಚಿನ ಸಂಬಂಧದಲ್ಲ.
ಅವು ಅವಾಗೆಲ್ಲ ಕತೆ ಒಂಜಿ ಕತೆ ಪನ್ಪೇರು. ಅವು ಬೇತೆ ಒಬ್ಬೊಬ್ಬರೇನ ಒಂದೆಟ್ಲ ಪಾಡ್ದ ನೋಡ್ಲ ಇಂಕ ತೋಜಿ ಬರ್ಪು ಅಂಚ ಅದೇ ನಾವೇನು ಪಡೆ ಪನೇರಿಗೆ ಇಷ್ಟಪಡೆವು.
ನಿಖಲ್ ಅಲ್ಪ ಕಟ್ರೆ ಕಟ್ಲೆ ದಾಲೆಜ್ಜು
ದಾಲ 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 ದಾಲಜ್ಜಿ ಐಕ್ ಅವು ಸತ್ಯ ಒಂದದು ಪಂಡ್ರೆಲ್ಲ ಅಪ್ಪಜಿ, ಸುಳ್ಳೊಂದು ಪಂಡ್ರೆಲ್ಲ ಅಪ್ಪಜಿ. ಅಗಲ್ಲ ಕತೆಟ ಉಂಡು, ಬಬ್ಬುನ ಕತೆಟ ಅವು ಉಂಡು. ಅವೇನು ದಾಲ ಬೇತೆ ಹಾಂ ಇಜ್ಜಿ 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 ಓ ರೀತಿಲ್ಲ ಒಂದು ಮಲ್ಪುಜಿ.
ಬಬ್ಬುನ ಕತೆಟಿ ಇತ್ತಿನೇನೆ ಬೊಬ್ಬರಿಯನ ಕೋಲಾನಗೆ ಇಜ್ಜಿ ಇಜ್ಜಿ
ಆಂಡ ಕೋಟೆಗೆ ಬೈದಿನ ಚಿತ್ರ ವಿಚಾರ ಬಾರಿ ಬಾರಿ ರೋಚಕ ಉಂಡವು.
ಇಡೇ ಇಂಚ ಬರ್ತದೆ.
ಅವು ಎಂಚ ಪಂಡ ಇಡೀ ಕೋಟೆದ ಊರು ಕೋರ ಕೋಟ್ಲಿಡ್ ತತ್ತರಿಸದು ಪೋಪಿನ ಚಿತ್ರ ಒಂಜಿ ಸಂದರ್ಭ ಮಲ್ಲ ಒಂಜಿ ಸಾಂಕ್ರಾಮಿಕ ಕಾಯಿಲೆನೆ ಬರ್ಪುಡು ಇಡೀ ಕೋಟೆದ ಊರುಗು. ಆ ಪೊರ್ತುಡು ನೂಲುಪಾಲು ಬೂಡು ಮಡಸ್ಥಾನ ಪಟ್ನ ಅಂಚೆನೆ ನಾಲ್ಕರೆ ನಾಲ್ಕರೆ ಪಂಡ ಬಿಲ್ಲವ ಸಮಾಜ ವೀರುವೇರು ಪೂರ ಒಂಜಿ ಸೇರುದು ಒಟ್ಟು ಸೇರ್ದು ಆ ಪತ್ತೆರೆ ಕೂಟನು ರಚನೆ ಮಲ್ತದು ಪಂಚಾಯತಿಗೆ ಮಲ್ಪೇರು. ಒಂದು ದಾದ ಅಂದ್ ಪೋಂಡು ಇಂಚಿನ ಒಂಜಿ ಸಂಕಷ್ಟ ಬರೋದ ದಾದ ಕಾರಣ ಇಂಚಿನ ಮಲ್ಪ ಅಲ್ದಾಗ ಒಂಜಿ ನಿರ್ಧಾರ ಬರ್ಪೇರು. ನಂಕ್ ಸೀಮೆದ ಒಡತಿ ಉಳ್ಳಾಲ್ದಿ ಅಪ್ಪೆ ಮಾರಿಯಪ್ಪನ ಕೈ ತಲುಪೋಡು ಕಾಪುಗು ಪೋಡು ಪಂಡದು ನಿರ್ಧಾರ ಮಲ್ತದು. ಕಾಪುಗು ಬತ್ತದು ಕಾಪುಡು ದೇವಿಡಕ್ಕೇನು ಬೇರು ಎಂಕಲ್ನ ಊರುಗು ಇಂಚಿನ ಒಂಜಿ ಮಲ್ಲ ಮಾರಿ ಇಂಚಿನ ಸಂಕಷ್ಟ ಬೈದನು ಅಂದು ಅಂದ ಅಪ್ಪನ ನುಡಿ ಹಾಪುಂಡು. ನಿಗಲ್ನ ಕೋಟೆದ ಗ್ರಾಮಗು ಬೊಬ್ಬರಿಯೇ ದೃಷ್ಟಿ ದೀತೆ ಬೊಬ್ಬರಿನ ಕಾರ್ಣಿಕೊಡು ಒಂದು ಇಂಚ ಆ ಒಂದು ಪುಣ ಆಯೆ ಆ ಪುಂಡಿದ ಬಿತ್ತನ ಬಿಸಿದೆ ಅವೇನ ಮಾಜೋಡೊಂದಾಂಡ ಆಯನ ನಿಗಲು ಅಲ್ಲಿ ನಂಬೋಡು ಪನ್ಪಿನ ಚಿತ್ರ ಒಂಜಿ ವಾಗ್ದಾನ ಬರ್ಪುಂಡು. ಆಂಡ ಮಾತೆರ್ ಬರ್ಪೇರು ಪ್ರಾರ್ಥನೆಯನ್ನು ಮಲ್ತೊನ್ವೇರು ಪ್ರಾರ್ಥನೆಯನ್ನು ಮಲ್ತಾರೆ. ಅಂಚಿನ ಪೊರ್ತುಡು ಕೋಟೆದ ಇತ್ತದೇನ ಬೊಬ್ಬರಿಯ ತೋಟಂದ ಇಂಚಿನ ಎಂಕಲ್ ಪನ್ಪನ ಪಂಡ ಇತ್ತ ಹರಿಯನ ಪೂರ್ವಜರ್ನಾಗಲ ಅಲ್ಪ ಬಾಬಾ ಪೂಜಾರಿ ಪಕ್ಕ ಅಂತು ಪೂಜಾರಿ ತಿಂದದ್ದು. ಆ ದಂಪತಿ ಅಂತು ಪೂಜಾರ್ತಿಗೆ ಅಕಲ ಇಲ್ಲ ಬರೀಟೆ ಒಂಜಿ ಕೆಸರ್ದ ಒಂಜಿ ಅವು ಕೆದು ಒಂದು ಪನುಲಿ ಕೆದು ಆ ಕೆದುಟ್ಟು ಒಂಜಿ ಕೆಸರ್ದ ಒಂದೆಟ್ಟು ಮಧ್ಯೋಡು ಕರ್ಕಟದ ಒಂಜಿ ಮಲ್ಲ ಮರ ಕರ್ಕಟದ ಗಿಡ ಪನ್ಪತೆ ಅಂಚ ಮಲ್ಲ ಒಂಜಿ ಮಲ್ಲ ಅಟಾರವಾದ ಬುಳೆ ನಂಚಿತನ ಕರ್ಕಟದ ಮುದೆಲ್ದ ಮುದೆಲ್ಡ್ ಕರ್ಕಟದ ಮುದೆಲ್ಡ್ ಈ ಬೊಬ್ಬರಿಯನ ಒಂಜಿ ಕಲ್ಲು ಗೋಚರಗ್ ಬರ್ಪುಂಡು.
ಹಾಂ ಕಲ್ಲುದ ರೂಪಡ್
ಅಂಡ ಅಲ್ಲಿ ಅಂತ ಪೂಜಾರ್ತಿ ಅಂದ ಕಲ್ಲು ದೊರಪುಂಡು. ಅಂತ ಪೂಜಾರ್ತಿ ಗೊತ್ತುಜ್ಜಿ ಒಂದು ಬೊಬ್ಬರಿಯನ ಕಲ್ಲದ್ದು ಗೊತ್ತುಜ್ಜಿ. ಈ ಕೆಸರ್ದ ಮುದೆಲ್ಡ್ ಇಂಚಿನ ಒಂಜಿ ಕಲ್ಲು ಎಂಚಿನದಾದ ಅಂದದು ಒಂದು ಮಲ್ಪನಾಗ ಬತ್ತದು ಮೂಲು ಇಲ್ಲಡ ಪನ್ಪೋಲು ಕಂಡನಡ ಪನ್ಪೋಲು ಕಂಡನ ಅಗಲು ಯೋಚನೆ ಮಲ್ತದ್ದು ಊರುಗು ತೇರ್ಪವೇರು ಇಂಚಿಂಚಿನ ಒಂಜಿ ಇಂಚ ಇಂಚ ಗೋಚರ ಬೈದು ಮಣ್ಣ ಸುರುಟೆ ಇಡೀ ಊರುಗು ಕಷ್ಟ ಕಾರ್ಪಣ್ಯ ಬತ್ತಿತ್ತಿನ ಸರ್ ಆದಾಗ ಅಗಲು ಬಲ್ಲೆಯಾರನ ಅಲ್ಪ ವಿಷಯ ತೆರಿವೇರು.
ಬಲಿಮೆ
ಅದಾಗ ಬಲಿಮೆತೆ ಅನ್ನಾಗ ಆ ಪೊರ್ತುಡು ತೋಜಿ ಬರ್ಕೊಂಡು ಅವು ಬೊಬ್ಬರಿಯನವೇ ಕಲ್ಲು ಬೊಬ್ಬರಿಯ ನಿರ್ಗಲ್ಲ ಬೊಬ್ಬರಿಯ ಅದು ಕೋಟಿಡು ಮೂಡ್ದು ಬೈದೆ ನಿಗಲಾಯನ ನಂಬುಡು ಪಂಡದು. ಆ ಪೊರ್ತುಡು ನೂಲು ಪಾಲು ಬೂಡು ಮಡಸ್ಥಾನ ಪಟ್ನ ನಾಲ್ಕರೆ ಅಂಚನೆ ಸರಿಗಾರನಗಲು ಮಾತ ಒಂಜಿ ಸೇರೊಂದು ನಿರ್ಧಾರ ಮಲ್ಪೇರು ನಮ್ಮ ಒಂದಕ್ಕೆ ಒಂದು ಮಲ್ಪಗಂದ. ಅಂಚಿನ ಸಂದರ್ಭಡು ಒಂಜಿ ನೂಲು ಪಾಲ್ಡು ಒಂಜಿ ಸಂಸಾರ ಅಗಲು ಒಂಜಿ ನಮ್ಮನೆ ಕೂಡ್ಲೆಗ್ ತಾನೊಂಜಿ ಅದೃಷ್ಟದ ಒಂಜಿ ಸಂಖ್ಯೆಗೆ ಯಾನ್ ಕಟಿಯನ್ನಾಂಡ ಐಟ್ ದಾದಾಂಡಲ ಎಂಕ್ ಪಣವಮ್ಮನಿ ಕೂಡ್ದು ಬತ್ತನ್ನಾಂಡ ಯಾನ್ ಬೊಬ್ಬರಿಗೆ ಕಲ್ಲನ್ನು ಪೂರ ಎನ್ನ ಲೆಕ್ಕಡು ಕೊರ್ಪೆ ಪನ್ಪಿನಂಚಿತ್ತಿನ ಒಂಜಿ ಒಂದೇನು ಎನ್ನುವೇರು ಎನ್ನಿನಂಚಿನ ಕಾರ್ಯ ಕೈ ಕೂಡ್ದು ಬರ್ಪುಂಡು.
ಹಾಂ ಹಾಂ
ಕೈ ಕೂಡ್ದು ಬತ್ತಿನ ಆ ಸಂಪೂರ್ಣ ಕಲ್ಲದ ವ್ಯವಸ್ಥೆನ ಆ ಒಂಜಿ ನೂಲು ಪಾಲು ಸಂಸಾರ ಅಲ್ಪ ಒದಗಿಸಿದು ಕೊರ್ದು ಉಪ್ಪೇರು.
ಹಾಂ
ಅಂಚ ಅಲ್ಲಿ ಮಾತ ಈ ಏನ್ ಪನ್ನೆಲಕ್ಕ ಮಾತ ವರ್ಗಲ ಜಾತಿ ಭೇದ ದಾಂತೆ ಎಂಕಲ್ನ ಹಿರಿಯರ್ನಗಲು ಈ ಒಂಜಿ ಬೊಬ್ಬರಿಯನ ಗುಂಡನು ಆ ಪೊರ್ತುಡು ಆನಿದ ಕಾಲಡು ಸ್ಥಾಪನೆ ಮಲ್ದಿರು. ಅವು ಸಾಧಾರಣ ಒಂಜಿ ಶತಮಾನ ಮಿತ್ತು ನೂದು ನೂತ್ತ ಇರುವತ್ತೈದು ವರ್ಷ ಪಿರಂದ್ ಪನೊಲಿ. ನಿಜ ಪನ್ಪಿನ ಒಂದಾಂಡ ಕೋಟೆದ ಊರುಗು ಬೊಬ್ಬರಿಯೇ ವಾ ಕಾಲೊಡು ಬೋದೆ ವಾ ರಾಣಿ ಕಾಲನ ಅವು ಎಂಕಲಿಗೆ ತೆರಿಯಂದು ಪಂಡ ಆಯೇ ಊರ್ದಿನ ಉಂಗುಷ್ಟ ಹಿಡಿದಿನ ಯಾರ ವಾ ಕಾಲನ್ ಪಂಡ್ರೆಗ್ ಮದಿಪೆರಿಗೆ ಸಾಧ್ಯ ಇಜ್ಜಿ.
ಹಾಂ
ಪಂಡ ಆಯನ ದೃಷ್ಟಿ ಇತ್ತಂಡೆ ಆಯ ದುಂಬುಡ್ಲಗತ್ತಿತ್ತೆ ಆಂಡ ಎಂಕಲಿಗೆ ಪಂಡ ಎಂಕಲ ಹಿರಿಯರ್ನಗಲಿ ತೋಜಿ ಬತ್ತಿನ ಸಾಧಾರಣ ಒಂಜಿ ನೂದು ನೂತ್ತ ಇರುತ್ತಾನೆ ವರ್ಷ ಪಿರ ಅಂದು ಪನೊಲಿ.
ಹಾಂ
ಅಂಚ ತೋದು ಬರ್ತದೆ ಅವು ನಂಬಿಯ ನಂಬುದು ನೂದು ನೂತ ಇರುತ್ತಾನೆ ವರ್ಷ ಆಂಡು ಇದ ಮುಟ್ಟಲ ಗುಡಿನ ಬದಲಾವಣೆ ಮಲ್ದಿಜ್ಜಿ. ನೆಟ್ಟಿಡು ದುಂಬುವರ ಎಂಕಲ ಮೊಗಲ್ನ ಹಿರಿಯರು ರಘುರಾಮ್ ಶೆಟ್ಟರು ಇತ್ತಾರೆ.
ಬದಲಾವಣೆ
ಅಂಚನೆ ಅರ್ನ ಅರುವದೇ ಸುಜೀರ್ ಶೆಟ್ಟಿಂದ ರಘುರಾಮ್ ಶೆಟ್ಟರಿನ ಗೌರವ ಅಧ್ಯಕ್ಷ ಮಲ್ತದ್ದು. ಅಂಚನೆ ಸುಜೀರ್ ಶೆಟ್ಟಿ ಅವರ ಅಧ್ಯಕ್ಷರಾದಿತ್ತಾರೆ. ಯಾನಾಯ್ತ ಪ್ರಧಾನ ಕಾರ್ಯದರ್ಶಿ ಆದಿತ್ತದು. ಒಂಜಿ ರೀತಿ ಅವೇನು ಎಂಕಲ್ ಒಂದು ಮಲ್ದ ಜೀರ್ಣೋದ್ಧಾರ ಮಲ್ದ ಮಲ್ತದ್ದು ಅಡಿಗೆ ಬೋಡಾಯಿನ ಚಿತ್ರ ಬೊಳ್ಳಿ ಬಂಗಾರದ ಸೇವೆಲೆನ್ನ ಮಾತ ಭಕ್ತರನ ಸಹಕಾರಡು ಎಂಕಲ್ ಮಾತ ಸೇರ್ದು ಅನ್ ಮಾತ ಮಲ್ತ ಬಕ್ಕ ಅಂಚನೆ ಒಂಜಿ ಚಪ್ಪ ಒಂದು ಕೋಲದ ಒಂಜಿ ಶಾಶ್ವತವಾಯಿನ ಚಪ್ಪರಲ್ಲ ಆ ಪೊರ್ತುಡು ಆ ಕಾಲಘಟ್ಟకు ಸರಿಯಾಯಿನ ರೀತಿಡು ಆ ಒಂಜಿ ಸಾಧಾರಣ
ಹನ್ನೆರಡು
ಹತ್ತತ್ತು ಹನ್ನೆರಡು ಹತ್ತೆ ಒಂಜಿ
ಎರಡು ಸಾವಿರದ ನಾಲ್ಕು
ಪತ್ತು ಪದಿನೈದು ವರ್ಷ ಟಾಂಡ್
ಎರಡು ಸಾವಿರದ ನಾಲ್ಕು
ಎರಡು ಎರಡು ಸಾವಿರದ ನಾಲ್ಕು ಅಂದದ್ದು ಒಂಜಿ ಪತ್ತು ಇರು ವರ್ಷನೇ ಆಂಡ್
ಅಪಗ ಜೀರ್ಣೋದ್ಧಾರ
ಜೀರ್ಣೋದ್ಧಾರ ಅವು ಏನ ಬನ್ನಿಗಳು ಗುಂಡನ್ನು ಮುಟ್ಟುದಿಜ್ಜ ಗುಂಡನ್ನು ಮುಟ್ಟುದಿಜ್ಜ.
ಒಂಜಿ ಕೆದು ಇತ್ತು ಬಂದರೆ ಆ ಜಾಗೆ ಹೋಲ್ಬಿತ್ತೆ
ಇತ್ತೆ ಅವು ನಶಿಸಿದ್ ಕೆದು ತೋಜುಜಿ ಗೊತ್ತಾಪುಜಿ ಅವು ಪಂಡ ಒಂದು ಅದು ಪೋತುಂಡು ಎಂಕಲೆಗು ಕರೆಕ್ಟ್ ಆಯಿನಂಚಿತ್ರ ಅವು ನೈಋತ್ಯ ಜಾಗೆಡ್ ಬೊಬ್ಬರಿನ ಗುಡಿತ ನೈಋತ್ಯ ಜಾಗಡ್ ಇತ್ತಿನಿಗೆ ಆ ಕಲ್ಲು ಇತ್ತಲ್ಲ ಅವೇ ಅವೇನೇ ಆರಾಧನೆ ಮಾಡ್ಕೊಂಡು ಎಂಕಲ್ ಅವೇ ಅವೇ ಕಲ್ಲು ಗುಂಡುಡುಪನ ಅವೇ ಕಲ್ಲು ಅವೇ ಕಲ್ಲಿಗೆ ಪೂಜೆ ಪುರಸ್ಕಾರ ಒಂದು ಪುನಃ ನಾನು ದುಂಬುಗಳ ಅವೇ ಕಲ್ಲು.
ಆ ಕಲ್ಲು ಅವೇ ಕಲ್ಲು ಆ ಕಲ್ಲು ಸುರುಕು ತೋಜಿದೀನಿ
ಅಂತು ಪೂಜಾರ್ತಿ ಬಾಬಾ ಪೂಜಾರ್ತಿನ ಬುಡೇದಿ ಅಂತು ಪೂಜಾರ್ತಿಂದ ಮೆರ್ನ ಫ್ಯಾಮಿಲಿ ಮೆರ್ನ
ಮನೆತನ ಅವೇ ಮನೆತನ ಅಂಚಾದ ಅವಳು ಮುಕ್ಕಾಲ್ದೆ ಅಲ್ತಕುಲೆ
ಅವೇ ಮನೆತನ ಅಂದ್ ಅವೇ ಮೂಳೂರುಡು ಪೊಂಗದೇರ ಬೈದಾಗ ಒಲಿದಿನಾಂಡ ಮೂಲು ಮೇರೆಗೆ ಅಂತು ಪೂಜಾರ್ತಿ ಬೈದ ಅಂತಾರಿಗೆ ಒಲಿದು ಬೈದಿನಿ ಸ್ಟಾರ್ಟಿಂಗ್.